ವೀಕ್ಷಕರೇ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಜ್ವಲ್ಗೆ ಸಂಬಂಧಪಟ್ಟಂತಹ ಒಂದಿಷ್ಟು ವಿಚಾರಗಳನ್ನ ಹೇಳ್ತಾ ಹೋಗ್ತೀವಿ. ಅದೇನಪ್ಪ ಅಂದರೆ, ಪ್ರಜ್ವಲ್ ನಿಜವಾಗ್ಲೂ ಬರ್ತಾರಾ ವಾಪಸ್ ದೇಶಕ್ಕೆ ಅಂತ. ಅದ್ಯಾಕೆ ಹೀಗೆ ಪ್ರಶ್ನೆ ಅಂತಿರ್ತೀರಾ? ಸೊ ಇವತ್ತಿನ ಈ ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಒಂದಿಷ್ಟು ಮಾಹಿತಿಗಳನ್ನು ಮಾತನಾಡ್ತಾ ಹೋಗೋಣ ಬನ್ನಿ. prajwal revanna ಹಾಸನದ ಸಂಸದನಾಗಿ 5 ವರ್ಷಗಳ ಕಾಲ ಇದ್ದಂಥವ್ರು. ಈ ಬಾರಿ ಎರಡನೇ ಸಾರಿ ಲೋಕ ಅಖಾಡವನ್ನು ಎದುರಿಸೋದಕ್ಕೆ JDSನ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು. ಆದರೆ ಇನ್ನೇನು ಎರಡೇ ದಿನ ಅನ್ನುವಾಗಲೇ ಅವರ ಅಶ್ಲೀಲ ವಿಡಿಯೋಗಳು ಅನ್ನಲಾದಂಥ ವಿಡಿಯೋಗಳು ರಾಜ್ಯದಾದ್ಯಂತ ದೇಶದಾದ್ಯಂತ ಹರಿದಾಡ್ತವೆ. ಅಷ್ಟೇ ಅಲ್ಲ ರೀ, ಈ ಹಾಸನದ ಗಲ್ಲಿ ಗಲ್ಲಿ ಬೀದಿ ಬೀದಿಗಳಲ್ಲೂ ಕೂಡ ಪೆನ್ಡ್ರೈವ್ಗಳ ಸುರಿಮಳೆಯೇ ಆಗಿರುತ್ತೆ. ಸೊ ಇದೆಲ್ಲವೂ ಕೂಡ ಗೊತ್ತಿರುವಂಥ ವಿಚಾರ. ಅದಾದ ಬಳಿಕ ಅವರು ಓಟ್ ಮಾಡ್ತಾರೆ. ಓಟ್ ಮಾಡಿದ ದಿನವೇ ಬಹುಶಃ ಅವರು ಜರ್ಮನ್ಗೆ ಹಾರಿ ಹೋಗ್ತಾರೆ. ಯಾಕಂದರೆ ಅವರ ತಾತನೋ ಒಂದು ಮೂಲಗಳ ಪ್ರಕಾರ ಅವ್ರ ತಾತ ಅಂತ ಹೇಳಲಾಗ್ತದೆ, ಇನ್ನೊಂದು ಮೂಲಗಳ ಪ್ರಕಾರ ಅವರ ತಂದೆ ರೇವಣ್ಣ ಅಂತ ಹೇಳಲಾಗ್ತಾ ಇದೆ. ಅವ್ರು ಸಲಹೆಯನ್ನು ಕೊಡ್ತಾರಂತೆ ಪ್ರಜ್ವಲ್ ರೇವಣ್ಣಗೆ, ನೀನು ದೇಶ ಬಿಟ್ಟು ಹೋಗ್ಬಿಡು ಸದ್ಯಕ್ಕೆ, ಇಲ್ಲಿ ಇರಲೇಬೇಡ ಅಂತ. ಸೊ ಹೀಗಾಗಿ ಅವರು ಜರ್ಮನ್ಗೆ ಹೋಗ್ತಾರೆ ಅಂತ. ಇದೆಲ್ಲ ಆದ ಬಳಿಕ ರೇವಣ್ಣ ಅವರನ್ನ ಅರೆಸ್ಟ್ ಮಾಡಲಾಗತ್ತೆ. ನೋಡಿ, ರೇವಣ್ಣ ಅವ್ರನ್ನ ಅರೆಸ್ಟ್ ಆದ ಬಳಿಕ ಪ್ರಜ್ವಲ್ ಖಂಡಿತವಾಗ್ಲೂ ಬರ್ತಾರೆ. ಯಾಕಂದ್ರೆ ಅವರ ತಂದೆಯನ್ನ ಅರೆಸ್ಟ್ ಮಾಡಿದ್ರು. ಸೊ ಹೀಗಾಗಿ ಆ ಒಂದು ಕಾರಣಕ್ಕಾದ್ರೂ ಅವರು ಬಂದು SITಯನ್ನು ಎದುರಿಸ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಕಳೆದ ಸತತ 4-5 ದಿನಗಳಿಂದ prajwal revanna ಬರುವಿಕೆಗಾಗಿ SIT ಕಾದು ಕುಳಿತಿದೆ. ಆದರೆ ಪ್ರಜ್ವಲ್ ಬರೋ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಸೊ ನಾವು ನೋಡದೇ ಆಗಿದ್ದಲ್ಲಿ ಭಾರತದ ಪ್ರಮುಖ 4 ವಿಮಾನ ನಿಲ್ದಾಣಗಳಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಯಿತು. ಅಂದರೆ ಯಾವ ಒಂದು ಏರ್ಪೋರ್ಟಿಗೆ ಬೇಕಾದ್ರೂ ಬರ್ಬೋದು ಅವ್ರು ದುಬೈಯಿಂದ ಅಂತ. ದುಬೈಗೆ ಹೋಗಿದ್ದಾರೆ ಅಂತ ಹೇಗೆ ಗೊತ್ತಾಯಿತು ಅಂದರೆ, ಈ ಬ್ಲೂ ಕಾರ್ನರ್ ನೋಟಿಸ್ ಜಾರಿ ಆಗುತ್ತಲ್ಲ, ಅದಾದ ಬಳಿಕ ಅವ್ರು ಎಲ್ಲಿದ್ದಾರೆ ಏನು ಎತ್ತ ಅಂತ ಸರ್ಚ್ ಮಾಡಿದಾಗ ಅವರು ಜರ್ಮನಿಂದ ದುಬೈಗೆ ಹಾರಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗುತ್ತೆ. ಸೊ ಕೊಚ್ಚಿ ಏರ್ಪೋರ್ಟು, ಈ Mangaluru airport, Bengaluru airport, Goa airport, ಈ 4 ಕಡೆಗಳಲ್ಲಿ ಪೊಲೀಸರು ಕಣ್ಣಿಡ್ತಾರೆ. ಸೊ ಈ 4 ಭಾಗಗಳಲ್ಲಿ ಎಲ್ಲಿ ಬೇಕಾದರೂ ಕೂಡ ಬರಬಹುದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದರೆ ಇಲ್ಲಿ ಎಲ್ಲೂ ಕೂಡ prajwal revanna ಬರೋದೇ ಇಲ್ಲ, ಅವರ ಸುಳಿವು ಕೂಡ ಇಲ್ಲ. ಹಾಗಾದರೆ ಅವ್ರು ನಿಜವಾಗ್ಲೂ ಭಾರತಕ್ಕೆ ವಾಪಸ್ ಆಗ್ತಾರಾ ಇಲ್ವಾ ಅನ್ನುವಂಥ ಪ್ರಶ್ನೆ ಮೂಡುತ್ತೆ.
ಇನ್ನು ಸದ್ಯಕ್ಕೆ prajwal revanna ಅವರ ಬರುವಿಕೆಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಸ್ ಏನಪ್ಪಾ ಅಂದರೆ, ಅವರು ಇನ್ನೊಂದು 2-3 ದಿನಗಳಲ್ಲಿ ವಾಪಸ್ ರಾಜ್ಯಕ್ಕೆ ಬಂದು ಬಿಡ್ತಾರೆ ಅನ್ನುವಂಥ ಮಾತಿದೆ. ಆದರೆ ಇನ್ನೊಂದು ಕಡೆ prajwal revanna ಅವರು ಈ ರೀತಿಯಾಗಿ ನೀರಸ ಪ್ರತಿಕ್ರಿಯೆಯನ್ನು ಕೊಡ್ತಾ ಇರೋದ್ರಿಂದಾಗಿ ನಿಜವಾಗ್ಲೂ ದೇಶಕ್ಕೆ ವಾಪಸ್ ಆಗ್ತಾರಾ ಇಲ್ವಾ ಅನ್ನುವಂಥದ್ದು ಕೂಡ ತುಂಬಾನೇ ಪ್ರಶ್ನೆಯನ್ನ ಹುಟ್ಟುಹಾಕ್ತಾ ಇದೆ. ಬಂದ್ರೆ ಅವರು 2-3 ದಿನದಲ್ಲಿ ಬರ್ಬೋದು, ಅಥವಾ ಅವರನ್ನ ಮತ್ತೆ ದೊಡ್ಡ ಮಟ್ಟದಲ್ಲಿ ಈಗ ಒಂದಿಷ್ಟು ಹುಡುಕಾಟವನ್ನು ನಡೆಸಿ ಅವ್ರು ಎಲ್ಲಿದ್ದಾರೋ ಅಲ್ಲಿಂದಲೇ ಅವ್ರನ್ನ ಕರೆದುಕೊಂಡು ಬರುವಂಥ ವ್ಯವಸ್ಥೆ ಏನಾದರೂ ಆಗುತ್ತಾ? ಆದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದರೆ ಈಗಾಗಲೇ ಅವ್ರು ಎಲ್ಲೆಲ್ಲಿದ್ದಾರೆ, ಅವರ ಹೆಜ್ಜೆ ಗುರುತುಗಳು ಏನು, ಇದೆಲ್ಲವನ್ನೂ ಕೂಡ ಕೌಂಟ್ ಮಾಡಲಾಗ್ತದೆ. ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಸೊ ಇನ್ನೆರಡು ದಿನ ಒಳಗಡೆ ಅವ್ರು ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ ಬರ್ತಾರಾ ಇಲ್ವಾ ಅನ್ನೋದನ್ನು.